Hello friends, welcome back to our Harshi Putta YouTube channel. ಹೊಸ್ದಾಗಿ ಯಾರ್ಯಾರು ನಮ್ಮ ಚಾನಲ್ನ ನೋಡ್ತಿದ್ದೀರೋ ಅವರು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕು, ಶೇರು, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಿರೋ ರೆಸಿಪಿ ಏನಪ್ಪ ಅಂದರೆ, ತುಂಬಾ ಈಸಿಯಾಗಿ ಮಾಡ್ಬೋದಂತಹ ಟೊಮೊಟೊ ಸಾಂಬಾರು. ಈ ಟೊಮೊಟೊ ಸಾಂಬಾರು ಮಾಡೋದಕ್ಕೆ ತುಂಬ ಟೈಮ್ ಏನೂ ಬೇಕಾಗೋದಿಲ್ಲ, ತುಂಬ ಈಸಿಯಾಗಿ ಮಾಡ್ಕೊಬೋದು. ಇದನ್ನು ಮಾಡೋದು ಹೇಗಪ್ಪ ಅಂದರೆ, ಮೊದಲು ಒಂದು ಪಾತ್ರೆಗೆ 3 ಟೊಮೊಟೊನ ಕಟ್ ಮಾಡಿ ಬೇಯಕ್ಕೆ ಅಂತ ಇಟ್ಟಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಸಾರನ್ನ ತುಂಬ ವಿಧಾನದಲ್ಲಿ ಮಾಡ್ಕೊಬೋದು, ಬಟ್ ಇದು ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬ ಸಿಂಪಲ್ಲು. ಏನಾದರೂ ಅರ್ಜೆಂಟ್ ಇದ್ದರೆ ತುಂಬ ಬೇಗ ಮಾಡ್ಕೊಬೋದು, ಬಟ್ ಅಷ್ಟೇ ಟೇಸ್ಟಿಯಾಗಿರುತ್ತೆ. ನಿಜ, ನೀವು ಕೊನೆವರೆಗೂ ವೀಡಿಯೋ ನೋಡಿ, ತುಂಬಾ ರುಚಿಯಾಗಿ ಬರುತ್ತೆ ಈ ಸಾಂಬಾರು. ಒಂದು ಸಲ ಮನೇಲಿ ಎಲ್ಲರೂ ಟ್ರೈ ಮಾಡಿ. ಈಗ ನೋಡ್ತಾ ಇರ್ಬೋದು ನೀವು, ಟೊಮೊಟೊ ಬೆಂದಿದೆ. ಈ ಟೊಮೊಟೊ ಚೆನ್ನಾಗಿ ಬೆಂದಮೇಲೆ ಅದನ್ನು ತೆಗ್ದಿಟ್ಕೊಬೇಕು. ನೋಡ್ತಾ ಇದ್ದೀರಲ್ವ, ಟೊಮೊಟೊ ಬೆಂದಿದೆ. ಸೊ ನಾನಿವಾಗ ಗ್ಯಾಸ್ ಆಫ್ ಮಾಡಿಕೊಂಡು ಟೊಮೊಟೊನ ತೆಗೆದಿಡ್ತಾ ಇದ್ದೀನಿ. ಟೊಮೊಟೊ ಸಾರು ಮಾಡೋದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು ಏನೇನು ಅಂದರೆ, ಬೇಯಿಸಿಟ್ಕೊಂಡಿರೋಂಥ ಟೊಮೊಟೊ, ತೆಂಗಿನಕಾಯಿ ತುರಿ, ಧನಿಯಾ ಪುಡಿ ಮತ್ತು ಖಾರದ ಪುಡಿ, ಮತ್ತು ಜಜ್ಜಿರೋ ಬೆಳ್ಳುಳ್ಳಿ ಒಗ್ಗರಣೆಗೆ, ಮತ್ತು ಈರುಳ್ಳಿ. ನಾನು ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅರ್ಧ ಒಗ್ಗರಣೆಗೆ ಮತ್ತು ಅರ್ಧ ರುಬ್ಬೋದಕ್ಕೆ ಅಂತ. ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀನಿ ರುಬ್ಬೋದಕ್ಕೆ, ಮತ್ತು ಕೊತ್ತಂಬರಿ ಸೊಪ್ಪು. ಇಷ್ಟು ಸಾಮಗ್ರಿಗಳು ಬೇಕು. ನಾನು ಅಡುಗೆ ಮಾಡ್ತಾನೆ ವಿಡಿಯೋ ಮಾಡಿಕೊಂಡು ಆವಾಗಲೇ ಎಕ್ಸ್ಪ್ಲೇನ್ ಮಾಡೋಣ ಅಂತ ಅಂದ್ಕೊತೀನಿ, ಬಟ್ ಇಲ್ಲಿ ತುಂಬಾ ಡಿಸ್ಟರ್ಬೆನ್ಸು. ನಮ್ಮ ಪಾಪು ತುಂಬ ಸೌಂಡ್ ಮಾಡ್ತಿರ್ತಾನೆ, ನಮ್ಮ ಅಜ್ಜಿ ಪುಟ್ಟ. ಹಾಗಾಗಿ ಆ ಥರ ಮಾಡೋದಕ್ಕಾಗಲ್ಲ, ಅದಕ್ಕೆ ವಾಯ್ಸ್ ಓವರ್ ಕೊಡ್ತೀನಿ ವಿಡಿಯೋ ಎಲ್ಲ ಆದಮೇಲೆ. ಈಗ ಬೇಯಿಸಿರ್ತೀವಲ್ಲ ಆ ಟೊಮೆಟೊನ ಸ್ವಲ್ಪ ಆರಿಸ್ಕೊಬೇಕು. ಬಿಸಿ ಬಿಸಿದನ್ನು ಜಾರಿಗೆ ಹಾಕ್ಬಾರ್ದು, ಜಾರ್ಗಳು ಬೇಗ ಕೆಟ್ಟೋಗ್ತವೆ ಅಂತಾರೆ. ಅದಕ್ಕೇ ನಾನು ಸ್ವಲ್ಪ ಆರಿಸ್ಕೊತಾ ಇದ್ದೀನಿ. ನಮ್ಮ ಹರ್ಷಿ ಪುಟ್ಟ ಅಂತೂ ಇವಾಗ್ಲೂ ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೆ ತುಂಬಾ ಗಲಾಟೆ ಮಾಡ್ತವನೆ. ನಾನು ಮಾತಾಡೋಕ್ಕೋದ್ರೆ ಅವನು ಮಾತಾಡೋಕ್ಕೆ ಶುರು ಮಾಡ್ತಾನೆ. ಆಟ ಆಡ್ತಾ ಇದ್ದಾನೆ ಇಲ್ಲೇ ಮಲ್ಕೊಂಡು. ಈಗ ಅದು ಸ್ವಲ್ಪ ಎಲ್ಲ ಚೆನ್ನಾಗಿ ಆರಿದ್ಮೇಲೆ ನಾವು ಇದನ್ನು ರುಬ್ಬೋದಕ್ಕೆ ತೊಗೊಂಡೋಗ್ಬೋದು. ನಮ್ಮ ಧನುಗೆ ಈ ಟೊಮೊಟೊ ಸಾಂಬಾರು ಅಂದರೆ ತುಂಬಾ ಇಷ್ಟ. ಧನು ಯಾರು ಅಂತ ಯೋಚನೆ ಮಾಡ್ತಿದ್ದೀರಾ? ಧನು ಅಂದರೆ ನಮ್ಮ ಯಜಮಾನ್ರು. ನಾನು ಅವ್ರನ್ನ ಧನು ಅಂತಲೇ ಕರೆಯೋದು. ಅವರಿಗೆ ಈ ಟೊಮೊಟೊ ಸಾಂಬಾರು ಅಂದರೆ ತುಂಬಾ ಇಷ್ಟ. ಅವ್ರಿಗೋಸ್ಕರನೇ ಅಂತಲೇ ಈ ಥರ ಈ ರೀತಿ ಮಾಡೋ ಟೊಮೊಟೊ ಸಾಂಬಾರನ್ನ ಕಲ್ತ್ಕೊಂಡಿದ್ದು ನಾನು. ತುಂಬಾ ಇಷ್ಟಪಟ್ಟು ತಿಂತಾರೆ ಅವ್ರು ಇದನ್ನು. ನೀವು ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಇಷ್ಟಪಡ್ತೀರ, ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರ, ಅಷ್ಟು ಇಷ್ಟ ಆಗುತ್ತೆ ನಿಮಗೂ ಈ ಟೊಮೊಟೊ ಸಾಂಬಾರು. ಈಗ ಆರಿಸ್ಕೊಂಡಿರೋಂಥ ಟೊಮೊಟೊ ಹಣ್ಣು ಮತ್ತು ಟೊಮೊಟೊ ಸಾಂಬಾರಿಗೆ ಅಂತ ತೊಗೊಂಡಿರೋಂಥ ಎಲ್ಲ ಪದಾರ್ಥಗಳನ್ನ ನಾನು ಮಿಕ್ಸಿಗೆ ಜಾರ್ಗೆ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಈಗ ಇದನ್ನು ನಾನು ರುಬ್ಕೊಂಡಿದ್ದೀನಿ. ದಪ್ಪ ಥರ ಇದ್ರೂ ಚೆನ್ನಾಗಿರುತ್ತೆ, ನುಣ್ಣಗಿದ್ರೂ ಚೆನ್ನಾಗಿರುತ್ತೆ, ಸ್ವಲ್ಪ ತರಿ ತರಿಯಾಗಿದ್ದರೆ ಇನ್ನೂ ಟೇಸ್ಟಾಗಿರುತ್ತೆ. ಈಗ ರುಬ್ಕೊಂಡಿರೋ ಮಿಶ್ರಣನ ಒಗ್ಗರಣೆಗೆ ಹಾಕ್ಕೊಂಡ್ರೆ ನಮಗೆ ಬೇಕಾಗಿರೋವಂಥ ಟೊಮೊಟೊ ಸಾಂಬಾರು ರೆಡಿ ಆಗುತ್ತೆ. ಈಗ ಒಂದು ತಪ್ಪಲೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯ್ದ ಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ ಎಲ್ಲ ಸಿಡಿದ ಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಬೇಕು. ಜೀರಿಗೆ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ ಮತ್ತು ಸಾಂಬಾರು ತುಂಬ ಟೇಸ್ಟಾಗಿ ಬರುತ್ತೆ. ಮತ್ತು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡು ಹಾಕ್ಕೊಬೇಕು. ಇದರಿಂದನೂ ಅಷ್ಟೇ ಸಾರು ತುಂಬಾ ಟೇಸ್ಟ್ ಬರುತ್ತೆ ಜಜ್ಜಿರೋದು ಬೆಳ್ಳುಳ್ಳಿ ಹಾಕೋದ್ರಿಂದ. ಮತ್ತು ಕರಿಬೇವಿನ ಸೊಪ್ಪು ಮತ್ತು ಕಟ್ ಮಾಡಿಟ್ಕೊಂಡಿರೋಂತಹ ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಇದೆಲ್ಲ ಆದಮೇಲೆ ಆಗಲೇ ಹೇಳಿದಂಗೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಬೇಕು. ಇದರಿಂದ ಏನಾದರೂ ಆ್ಯಂಟಿಬಯೋಟಿಕ್ ಥರ ವರ್ಕ್ ಮಾಡುತ್ತೆ ಅಂತ ಹೇಳಿದ್ನಲ್ಲ ಲಾಸ್ಟ್ ವಿಡಿಯೋದಲ್ಲಿ, ಹಾಗಾಗಿ ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕ್ಕೊಬೇಕು ಸಾಂಬಾರುಗಳಿಗೆ. ಅದು ನೋಡೋದಕ್ಕೂ ಲುಕ್ ಕೊಡುತ್ತೆ ಮತ್ತು ಹೆಲ್ದಿ ಕೂಡ. ಹಾಗಾಗಿ ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ನಾವು ರುಬ್ಬಿರೋಂತಹ ಮಿಶ್ರಣನ ಹಾಕ್ಕೊಂಡು ಒಂದು 5 ನಿಮಿಷ ಅದು ಹಸಿ ಸ್ಮೆಲ್ ಏನಾದರೂ ಇದ್ದರೆ ಹೋಗಲಿ ಅಂತ ಒಂದು 5 ನಿಮಿಷ ಕೈ ಆಡಬೇಕು. ಇದು ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ನಾವು ಟೊಮೊಟೊ ಬೇಯಿಸಿ ಇಟ್ಟಿರ್ತೀವಲ್ಲ, ಆ ನೀರು ಮಿಕ್ಕಿರುತ್ತಲ್ಲ ಟೊಮೊಟೊ ಬೇಯಿಸಿರೋ ನೀರು, ಅದೇ ನೀರನ್ನ ಹಾಕ್ಕೊಬೇಕು. ಆ ನೀರು ಸಾಲಲಿಲ್ಲ ಅಂದರೆ ನಿಮ್ಗೆ ಎಕ್ಸ್ಟ್ರಾ ಅಡಿಷ್ನಲ್ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಈಗ ನೋಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಮಗೆ ಎಷ್ಟು ಯಾವ ಕನ್ಸಿಸ್ಟೆನ್ಸಿಗೆ ಸಾಂಬಾರು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಅದನ್ನು ಕುದೀಲಿಕ್ಕೆ ಬಿಡಬೇಕು. ಜಾಸ್ತಿ ಏನು ಕುದಿಸೋ ಅವಶ್ಯಕತೆ ಇಲ್ಲ, ಒಂದು 10ರಿಂದ ಒಂದು 10 ನಿಮಿಷ ಸಾಕು. ಚೆನ್ನಾಗಿ ಕುದ್ರೆ ಸಾಂಬಾರು ತುಂಬ ಟೇಸ್ಟಾಗಿ ಬರುತ್ತೆ. ನೋಡೋಕ್ಕೇ ಏನೋ ಒಂಥರ ಕಲರ್ಫುಲ್ಲಾಗಿ ತುಂಬ ಟೇಸ್ಟಿಯಾಗಿ ಕಾಣಿಸ್ತಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. I hope ನಿಮಗೂ ಈ ಮಾಡ್ತಿರೋ ರೆಸಿಪಿ ಇಷ್ಟ ಆಗ್ತಿರ್ಬೋದು. ನೋಡಿ, ನಮ್ಮ ಹರ್ಷಿ ಪಾಪು ಕೂಡ ಬಂತು. ನಾನು ಅಡುಗೆ ಮಾಡ್ತಿರೋದನ್ನು ನೋಡಿ ನನ್ನ ಹತ್ರನೇ ಬರ್ತಾಯಿದ್ದ. ಅದಕ್ಕೆ ಸುಮ್ಮನೆ ಅವನದು ಒಂದು ವಿಡಿಯೋ ಮಾಡಿದೆ. ಅಷ್ಟರಲ್ಲಿ ಸಾಂಬಾರು ಕೂಡ ಮಳ್ತಾ ಇದೆ, ಕುದೀತಾ ಇದೆ. ವಿಡಿಯೋ ಮಾಡ್ತಾ ಮಾಡ್ತಾ ನಾನು ಸಾಂಬಾರಿಗೆ ಉಪ್ಪು ಹಾಕೋದನ್ನೇ ಮರ್ತ್ಬಿಟ್ಟಿದ್ದೆ, ಲಾಸ್ಟಲ್ಲಿ ನೆನಪಾಯಿತು. ಇವಾಗ ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಅದು ಮಳ್ಳಕ್ಕೂ ಮುಂಚೆನೇ ಹಾಕ್ಕೊಬೇಕಿತ್ತು. ನಾನು ವೀಡಿಯೋ ಮಾಡ್ತಾ ಪಾಪುನ ನೋಡ್ಕೊತ ಮರ್ತ್ಬಿಟ್ಟಿದ್ದೆ. ಈಗ ಉಪ್ಪನ್ನ ಹಾಕಿ ಒಂದು 5 ನಿಮಿಷ ಕುದಿಸಿದ್ರೆ ಆಯಿತು. ನಮಗೆ ಬೇಕಾಗಿರೋಂಥ ಟೊಮೊಟೊ ಸಾಂಬಾರು ರೆಡಿಯಾಗಿದೆ. ನೀವೀಗ ನೋಡ್ತಾ ಇರ್ಬೋದು, ತುಂಬಾ ರುಚಿಕರವಾದಂತಹ ಟೊಮೊಟೊ ಸಾಂಬಾರು ರೆಡಿಯಾಗಿದೆ. ಇದನ್ನು ಅನ್ನದ ಜೊತೆ, ಮುದ್ದೆ ಜೊತೆ ಸವಿತಾ ಇದ್ದರೆ ಆಹಾ, ತುಂಬಾ ರುಚಿಕರವಾಗಿರುತ್ತೆ. ಸೊ ನೀವು ಎಲ್ಲರೂ ನಿಮ್ಮ ಮನೇಲಿ ಟ್ರೈ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ, ಲೈಕು ಶೇರು ಮಾಡಿ, ಕಮೆಂಟ್ ಮಾಡಿ. Thank you all friends.